Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾಸರಣಿಯ ಇಪ್ಪತ್ತೊಂಬತ್ತನೇ ಭಾಗವನ್ನು. ತಡ ಮಾಡದೆ ಕತೆಗೆ ಹೋಗೋಣ. ಅಶ್ವಿನ್ ಮತ್ತು ಶೀತಲ್ ತಮ್ಮ ತಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸಿಕೊಂಡು ಬಹಳ ಸಮಯವೇನೂ ಆಗಿರಲಿಲ್ಲ. ಆದರೆ ಅವರ ಭಾವನೆಗಳು ಅದೆಷ್ಟು ಪ್ರಬಲವಾಗಿದ್ದವು ಎಂದರೆ ಅವರು ಇಬ್ಬರ ಇಬ್ಬರು ಒಟ್ಟಿಗೆ ಇದ್ದಾಗ ಒಂದು ರೀತಿಯ ಪ್ರಶಾಂತ ಭಾವನೆ ಇರುತ್ತಿತ್ತು. ಬೇರೆಲ್ಲ ಜಗದ ಗೊಡವೆ ಆ ಕ್ಷಣ ತೃಣವಾಗಿ ಬಿಡುತ್ತಿತ್ತು ಇಬ್ಬರಿಗೂ. ಶೀತಲ್ ಸಂಪೂರ್ಣವಾಗಿ ಸ್ವತಂತ್ರವಾಗಿದ್ದರೂ ಅಶ್ವಿನ್ ನಗರದಲ್ಲಿ ವಾಸ ಮಾಡುತ್ತಿದ್ದ. ಅವನ ಇರುವಿಕೆಯ ಭಾವನೆ ಅವಳಲ್ಲಿ ಬೇರೆಯದೇ ಶಕ್ತಿಯನ್ನು ತುಂಬಿತ್ತು. ಆದರೆ ಈಗ ಅವನು ಅವಳೊಟ್ಟಿಗೆ ಇಲ್ಲವಾದ ನಂತರ ಎಲ್ಲವೂ ಖಾಲಿಯಾಗಿತ್ತು. ಅವಳು ಹಿಂದಿನ ದಿನವಷ್ಟೇ ಅವನನ್ನು ಭೇಟಿಯಾಗಿದ್ದಳು. ಆದರೆ ಅವನನ್ನು ಕಂಡು ನೋಡಿ ಮಾತನಾಡಿ ಅದೆಷ್ಟೋ ಯುಗಗಳು ಕಳೆದು ಹೋದಂತೆ ನೋವು ಅವಳಲ್ಲಿ ಆವರಿಸಿಕೊಂಡು ಬಿಟ್ಟಿತ್ತು. ಅವನಿನ್ನೂ ಬರುವ ತನಕ ಅವಳು ಅವನಿಗಾಗಿ ಕಾಯಬೇಕಿತ್ತು, ವನದಲ್ಲಿ ಕಾದ ಶಬರಿಯಂತೆ. ಮಧ್ಯಾಹ್ನ ನಾಲ್ಕು ಗಂಟೆಯಾಗಿತ್ತು. ಅಷ್ಟರಲ್ಲಾಗಲೇ ಶೀತಲ್ ತನ್ನ ಫೋನನ್ನು ಲೆಕ್ಕವಿಲ್ಲದಷ್ಟು ಬಾರಿ ಪರಿಶೀಲಿಸಿದ್ದಳು. ಅವಳಿಗೆ ಬೇಸರವಾಗಿತ್ತು. ಮಾರ್ನಿಂಗ್ ಮೆಸೇಜ್ ಬಿಟ್ಟರೆ ಅದಾದ ನಂತರ ಅಶ್ವಿನ್ ಸುಳಿವಿರಲಿಲ್ಲ. ಅದೇ ಯೋಚನೆಯಲ್ಲಿ ಇದ್ದವಳಿಗೆ ಯಾಕೋ ಅಳು ಒತ್ತರಿಸಿ ಬಂದಿತ್ತು. ಜಾರಿದ ಹನಿಗಳನ್ನು ಒರೆಸಿಕೊಂಡು, ಅವನು ನನ್ನ ಜೊತೆ ಮಾತಾಡ್ತಾ ಕೂತ್ರೆ ಅಲ್ಲಿ ಹೋದ ಕೆಲಸ ಬೇಗ ಆದೀತಾ, ಅಲ್ಲಿನ ಕೆಲಸನ ಬೇಗ ಮುಗಿಸಿ ನನ್ನನ್ನು ನೋಡೋಕೆ ಬರೋ ಸಲುವಾಗಿನೇ ಅವನು ಬ್ಯುಸಿಯೇ ಇರಬೇಕು, ನಾನು ಅಳಬಾರ್ದು ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡಳು. ಆದರೆ ಆ ಸಮಾಧಾನ ಅವಳ ಹೃದಯಕ್ಕೆ ಅದೆಷ್ಟರ ಮಟ್ಟಿಗೆ ತಲುಪೀತು. ಒಂದ್ಸಾರಿ ಫೋನ್ ಮಾಡಿ ಮಾತಾಡಿ ಆಮೇಲೆ ಕೆಲಸ ಮಾಡ್ಬೋದಿತ್ತು ಅಲ್ವಾ? ತಕ್ಷಣವೇ ಅವಳ ಮುಖ ಬಾಡಿತ್ತು. ಶೀತಲ್ ಹೇಗೋ ಸಂಜೆಯವರೆಗೂ ಸಮಯವನ್ನು ನೂಕಿ ಬೇಗ ಮನೆಗೆ ಹೋದಳು. ಯಾಕೋ ಯಾವುದರಲ್ಲೂ ಆಸಕ್ತಿ ಇಲ್ಲ. ಬಂದವಳೇ ತನ್ನ ರೂಮ್ ಸೇರಿಕೊಂಡವಳು ಸುಜಾತ ಊಟಕ್ಕೆ ಕರೆದಾಗಲೇ ಹೊರಗೆ ಬಂದಿದ್ದು. ಕೋಳಿ ತುತ್ತಿನ ಹಾಗೆ ಎರಡು ತುತ್ತು ತಿಂದು ಮತ್ತೆ ತನ್ನ ರೂಮು ಸೇರಿಕೊಂಡು ಬಿಟ್ಟಳು. ಸುಜಾತ ಏನಾಯ್ತು ಈ ಹುಡುಗಿಗೆ ಅಂದುಕೊಂಡರಷ್ಟೆ, ಅವಳನ್ನು ಪ್ರಶ್ನೆ ಮಾಡಲು ಹೋಗಲಿಲ್ಲ. ರೂಮಿಗೆ ಬಂದವಳೆ ಮತ್ತೊಮ್ಮೆ ಪುಸ್ತಕ ಹಿಡಿದು ಕುಳಿತುಕೊಂಡಳು. ಪದೇ ಪದೇ ಗಡಿಯಾರದತ್ತ ಹೋಗುತ್ತಲೇ ಇದ್ದವು ಅವಳ ಕಣ್ಣುಗಳು. ಆಗಲೇ ರಾತ್ರಿ ಹತ್ತು ಗಂಟೆಯಾಗಿತ್ತು. ಆದರೆ ಅವಳಿಗೆ ಇನ್ನೂ ನಿದ್ರೆ ಬಂದಿರಲಿಲ್ಲ. ನಿಮಿಷದ ಮುಳ್ಳು ಹತ್ತನ್ನು ದಾಟಲು ಶುರು ಮಾಡುತ್ತಿದ್ದಂತೆಯೇ ಅಶ್ವಿನ್ ಮೇಲೆ ಇನ್ನಿಲ್ಲದ ಸಿಟ್ಟು ಮೂಡಲು ಶುರುವಾಯಿತು. ಮುಖ ಗಂಟಿಕ್ಕಿಕೊಂಡವಳು ಓದುವ ಮನಸ್ಸಾಗಿ ಎತ್ತಿಕೊಂಡು ಬರೀ ಪುಟವನ್ನಷ್ಟೇ ತಿರುವುತ್ತಿದ್ದ ಪುಸ್ತಕವನ್ನು ಟೇಬಲ್ ಮೇಲೆ ಇಟ್ಟಳು.
ನನಗೆ ಗೊತ್ತು, ಈಗೆಲ್ಲ ಅರ್ಥ ಆಗ್ತಾ ಇದೆ. ಆದರೂ ನಾನು ಕಾಲ್ ಮಾಡೋಕ್ಕಾಗಲ್ಲ. ಅವನು ಹೋಗಿ ಈಗಾಗಲೇ ಎರಡು ದಿನಗಳಾಗಿದೆ. ಅಲ್ಲಿಗೆ ಹೋದವನೇ ಒಂದು ಮೆಸೇಜ್ ಹಾಕಿ ಸುಮ್ಮನಾಗ್ಬಿಟ್ಟಿದ್ದಾನೆ. ಇನ್ನು ಮುಂದೆ ನನಗೆ ಕಾಲ್ ಮಾಡಿದ್ರೆ ನಾನು ಪಿಕ್ ಮಾಡಲ್ಲ. ಇಲ್ಲಿ ನನಗೆ ಸರಿಯಾಗಿ ಊಟ ನೀರು ಸೇರ್ತಾ ಇಲ್ಲ. ಅದ್ರ ಪರಿವೆ ಏನಾದರೂ ಇದೆಯಾ ಅವನಿಗೆ? ಅವನು ಮಾತ್ರ ಬಹಳ ಸಂಭಾವಿತ ಮನುಷ್ಯ, ಅವನಿಗೆ ಮಾತ್ರ ಕೆಲಸ ಇದೆ ಅನ್ನೋ ಹಾಗೆ ಆಡ್ತಿದ್ದಾನೆ. ಅಲ್ಲಿ ನನಗೋಸ್ಕರ ಒಬ್ಳು ಕಾಯ್ತಾ ಇರ್ತಾಳೆ ಅಂತ ಅವನಿಗನ್ನಿಸ್ಲೇ ಇಲ್ಲ. ನಾನು ಆಫೀಸಿಂದ ಮನೆಗೆ ಹೋದ್ನೋ ಇಲ್ವೋ ಅಂತನಾದರೂ ವಿಚಾರಿಸ್ಕೊಳ್ಳೋಕೆ ಒಂದು ಕಾಲ್ ಮಾಡಬೇಕು ಅಲ್ವಾ? ತನ್ನಷ್ಟಕ್ಕೆ ತಾನೇ ಹೇಳಿಕೊಂಡು ಕೈಗಳ ನೆಟಿಕೆ ತೆಗೆಯುತ್ತಾ ಕುಳಿತಿದ್ದಳು. ಏನೋ ಇನ್ನೆಂದೂ ಅಶ್ವಿನ್ ಜೊತೆ ಮಾತೇ ಆಡುವುದಿಲ್ಲವೇನೋ ಎಂಬಂತೆ. ಫೋನ್ ರಿಂಗ್ ಆಗಿತ್ತು. ಇಷ್ಟೊತ್ತು ಆಡಿದ ಮಾತುಗಳೆಲ್ಲ ಗಾಳಿಯಲ್ಲಿ ತೇಲಿ ಹೋಗಿದ್ದವು. ಹೊದ್ದಿದ್ದ ಬೆಡ್ಶೀಟನ್ನು ಕಿತ್ತು ಎಸೆದವಳು ತಿರುಗಿ ಟೇಬಲ್ ಮೇಲೆ ಇದ್ದ ಫೋನನ್ನು ಕೈಗೆ ಎತ್ತಿಕೊಂಡಳು. ಸ್ಕ್ರೀನ್ ಮೇಲೆ ಅವನ ಹೆಸರನ್ನು ನೋಡುತ್ತಿದ್ದಂತೆಯೇ ಅವಳ ಕೋಪವೆಲ್ಲ ಕರಗಿ ಹೋಗಿತ್ತು. ಕಿವಿಗೆ ಏರ್ಪಾಡ್ ಸಿಗಿಸಿಕೊಂಡವಳು ಅವನ ಕಾಲ್ ಪಿಕ್ ಮಾಡಿದಳು. ಅವನು ಅವಳು ಕಾಲ್ ಪಿಕ್ ಮಾಡಿದ್ದೇ ತಡ, ಸಾರಿ ಸಾರಿ, ಇಲ್ಲಿ ತುಂಬ ಮಳೆ ಬರ್ತಾ ಇದೆ, ಇಲ್ಲಿ ಯಾರನ್ನೋ ಮೀಟ್ ಮಾಡೋಕೆ ಅಂತ ಬಂದು ಮಳೆ ಸಿಕ್ಕಾಕೊಂಡಿದ್ದೀನಿ, ಮತ್ತೆ ಈ ಅಂಕಲ್ ತುಂಬ ಮಾತಾಡ್ತಾರಪ್ಪ, ಅವ್ರ ಮಾತು ಮುಗಿಲಿಕ್ಕೆ ಇಷ್ಟು ಸಮಯ ಹಿಡೀತು, ನಾನಂತೂ ಅವ್ರ ಮಾತನ್ನ ನಿಲ್ಲಿಸೋ ಸಲುವಾಗಿ ಅದೆಷ್ಟು ದೇವ್ರ ಮೊರೆ ಹೋದ್ನೋ ಎಂದು ಹೇಳಿ ನಕ್ಕನು. ಅವಳ ಮುಖ ಊದಿಕೊಂಡಿತ್ತು. ಅವ್ರಿಗೆ ಗೊತ್ತಾಗಬೇಕು ಪುಟ್ಟು ಗುಬ್ಬಿಯೊಂದು ಅಲ್ಲಿ ನನಗಾಗಿ ಕಾಯ್ತಾ ಕೂತಿರುತ್ತೆ ಅಂತ. ಅವಳನ್ನು ಮುದ್ದು ಮಾಡುವಂತೆ ನೋಡಿದ. ಅಶ್ವಿನ್ ಹೀಗೆ ಹೇಳುತ್ತಿದ್ದಂತೆ ಶೀತಲ್ ಮುಖದಲ್ಲಿ ಇದ್ದ ಕೋಪವೆಲ್ಲ ಮಾಯವಾಗಿ ಆ ಜಾಗದಲ್ಲಿ ನಗು ತುಂಬಿಕೊಂಡಿತ್ತು. ಹೇಳು ಕಂದ, ನೀನ್ ನನ್ನ ಮಿಸ್ ಮಾಡ್ಕೊಂಡ್ಯಾ? ಅವಳನ್ನೇ ನೋಡುತ್ತಾ ಕೇಳಿದನು. ಮೂತಿ ತಿರುವಿದವಳು ಇಲ್ಲ ಎಂಬಂತೆ ತಲೆ ಆಡಿಸಿದಳು. ನಿಜವಾಗಿಯೂ? ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದಾಗ ಅವಳ ಮುಖ ಸುಲಿದ ಕಿತ್ತಳೆಯಾಗಿತ್ತು. ಊಟ ಮಾಡಿದ್ಯಾ? ತುಸು ಸಾವರಿಸಿಕೊಂಡು ಕೇಳಿದಳು. ನಾನ್ ಮಾಡ್ದೆ ಕಣೋ, ನೀನ್ ಮಾಡ್ದಾ? ಪ್ರೀತಿಯ ಸವಿ ಅವಳವರೆಗೂ ಹರಿದು ಬಂದಿತ್ತು. ನಾನು ಮಾಡ್ದೆ, ನಗುತ್ತಾ ಹೇಳಿದಳು. ಕೋಣೆಯಲ್ಲಿದ್ದ ಅಶ್ವಿನ್ ತನ್ನ ಎರಡೂ ಕೈಗಳನ್ನು ಒಂದಕ್ಕೊಂದು ಉಜ್ಜಿಕೊಳ್ಳುತ್ತಾ, ಇಲ್ಲಿ ತುಂಬ ಚಳಿ ಇದೆ, ನಾನು ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಎಂದ ಅವಳನ್ನೇ ನೋಡುತ್ತಾ. ನನ್ನನ್ನ ನೆನಪಿಸ್ಕೊಳ್ಳೋ ಜನ ನನ್ನನ್ನೂ ಸಹ ಅವರೊಟ್ಟಿಗೆ ಕರೆದೊಯ್ತಾ ಇದ್ರು. ಎತ್ತಲು ನೋಟ ತಿರುಗಿಸಿ ಮೂತಿ ಸೊಟ್ಟ ಮಾಡಿದಳು.
ಹೌದಾ? ಕರ್ಕೊಂಡು ಬರಲಾಗದ ಸನ್ನಿವೇಶ, ಅದಕ್ಕಾಗಿ ಬಿಟ್ಟು ಬಂದಿದ್ದು. ಇಲ್ಲಿ ಕೂಡ ಕೆಲ್ಸದ ನಡುವೆಯೂ ನೆನಪಿಸ್ಕೊಂಡು ಕೊರಗ್ತಾ ಇದ್ದಾರೆ. ಹೃದಯದ ಬಡಿತದ ಪ್ರತಿ ಕೂಗು ಶೀತಲ್ ಶೀತಲ್ ಅಂತ ಇದೆ ಗೊತ್ತಾ? ಕವಿಯೇ ಆಗಿದ್ದ ಅವನು. ಇವೆಲ್ಲ ಕತೆಗಳು ಕೇಳೋದಕ್ಕಷ್ಟೇ ಸರಿ. ಮೂತಿ ಇನ್ನಷ್ಟು ಊದಿತ್ತು. ಇಲ್ಲ ಕಂದ, ನಿಜವಾಗಿಯೂ ನಾನು ನಿನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೂ ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬರೋ ಮನಸ್ಸಿತ್ತು, ಮೊಗ ಸಪ್ಪಗೆ ಮಾಡಿ ಹೇಳಿದ. ಮತ್ತೆ ಕರ್ಕೊಂಡು ಹೋಗ್ಬೇಕಿತ್ತು, ಆ ಬಗ್ಗೆ ಒಂದು ಮಾತನ್ನು ಸಹ ಆಡಲಿಲ್ಲ ನೀವು, ಅಳುಮುಗ ಮಾಡಿದಳು. ಅಂದರೆ ನಾನು ಕರೆದಿದ್ರೆ ನೀನು ಬರ್ತಾ ಇದ್ಯಾ? ಅಚ್ಚರಿಯಿಂದ ಕೇಳಿದ. ಹೌದು, ಮರುಮಾತಿಗೆ ಅವಕಾಶ ಕೊಡದೆ ಹೇಳಿದ್ದಳು. ಆದರೆ ನೀನು ಬರ್ದೇ ಇದ್ದಿದ್ದೇ ಒಳ್ಳೇದಾಯಿತು ಎಂದ. ಯಾಕೆ? ಹುಬ್ಬುಗಳು ಗಂಟಾದವು. ಇಲ್ಲಿ ತುಂಬ ಚಳಿ ಇದೆ, ಮೈ ನಡುಗಿಸುತ್ತಾ ಹೇಳಿದಾಗ. ನನ್ನ ಹತ್ರ ಬಟ್ಟೆಗಳಿದಾವೆ, ಕಣ್ಣು ಕಿರಿದು ಮಾಡಿದಳು. ಇದನ್ನು ಕೇಳಿದ ಅಶ್ವಿನ್ ಒಳಗೊಳಗೆ ನಕ್ಕ. ಅವನು ನಗುವುದನ್ನು ನೋಡಿದವಳು, ನೀವು ಅಲ್ಲಿಗೆ ಹೋದ್ಮೇಲೆ ತುಂಬ ಸಂತೋಷವಾಗಿರುವಂತೆ ಕಾಣುತ್ತೆ, ಮುನಿಸು ತೋರಿದಳು. ಅವಳ ಮುನಿಸನ್ನು ನೋಡಿದವನಿಗೆ ನಗು ತಡೆಯಲು ಆಗಲಿಲ್ಲ. ಜೋರಾಗಿ ನಕ್ಕವನು, ನೀನಿದನ್ನ ನಂಬ್ತೀಯೋ ಇಲ್ವೋ ನನಗೆ ತಿಳಿದಿಲ್ಲ, ಆದರೆ ನಾವು ಒಂಟಿಯಾಗಿರುವಾಗ ನಮಗೆ ತುಂಬ ಹತ್ತಿರವಾದ ವ್ಯಕ್ತಿ ಬಗ್ಗೆ ತುಂಬ ಯೋಚನೆ ಬರುತ್ತೆ. ನಾನು ಇಲ್ಲಿಗೆ ಬಂದಾಗ್ಲಿಂದ ನಿನ್ನ ಹೊರತು ಬೇರೆ ಯಾರ ಬಗ್ಗೆನೂ ನನಗೆ ನೆನಪು ಬರ್ತಾನೇ ಇಲ್ಲ. ಅಷ್ಟು ಆವರಿಸ್ಕೊಂಡ್ಬಿಟ್ಟಿದ್ಯಾ ನೀನು ನನ್ನನ್ನು ಎಂದು ಭಾವುಕನಾದನು. ಅಲ್ಲಿ ನೆನಪಲ್ಲಿ ಇಟ್ಕೊಂಡು ಇಲ್ಲಿಗೆ ಬಂದಮೇಲೆ ಮರ್ತು ಬಿಡ್ತೀರಾ? ಕೊಂಕಾಡಿದಳು. ನಿನಗಿದು ಸ್ವಲ್ಪ ಫಿಲ್ಮ್ಯಾಟಿಕ್ ಅನ್ನಿಸ್ಬೋದು. ನಿನ್ನನ್ನು ಮರೆಯೋದಕ್ಕಿಂತ ನನಗೆ ಸುಲಭವಾದ ಕೆಲಸ ಅಂದರೆ ನನ್ನ ಉಸಿರನ್ನ ಬಿಡೋದು. ಅವಳನ್ನೇ ನೋಡುತ್ತಾ ನಕ್ಕ. ಅವನ ಮಾತನ್ನು ಕೇಳಿದ ಶೀತಲ್ ಮೌನವಾಗಿ ಬಿಮ್ಮನೆ ಕುಳಿತು ಬಿಟ್ಟಳು. ಸಾರಿ, ನಾನು ತುಂಬ ಅತಿಯಾಗಿ ಮಾತಾಡ್ಬಿಟ್ಟೆ ಅಲ್ವಾ? ಅವಳ ಮೌನ ಅವನಿಗೆ ಯಾಕೋ ಹಿಡಿಸಲಿಲ್ಲ. ಈಗಾಡಿದ ಮಾತಂತೂ ತುಂಬ ಅತಿಯಾಗೇ ಇತ್ತು. ಕಣ್ಣನ್ನು ಗೋಲಿಯಾಕಾರಕ್ಕೆ ತಿರುಗಿಸಿದಳು. ಸಾರಿ ಕಣೋ ಕಂದ, ತುಟಿ ತುಂಬ ನಗು ಚೆಲ್ಲುತ್ತಾ ಕುಳಿತ. ಈಗೇನೂ ಹೇಳೋ ಅಗತ್ಯ ಇಲ್ಲ, ಮೊದಲು ಅಲ್ಲಿಂದ ಬಂದು ನನ್ನ ಎದುರಿಗೆ ನಿಲ್ಲಿ, ಆಗಿದೆ ನಿಮಗೆ, ಇದಕ್ಕೆಲ್ಲ ಒಟ್ಟಿಗೆ ಕ್ಲಾಸ್ ತಗೊಳ್ತೀನಿ, ಗಡಸಾಗಿ ಹೇಳಿದಳು. ಹೇ ಶೀತು, ಪ್ರೀತಿಯಿಂದ ಕರೆದ. ಏನು? ಮೂತಿ ಸೊಟ್ಟ ಮಾಡಿ ಕೋಪದ ನಟನೆ ಮಾಡುತ್ತಾ ಕೇಳಿದಳು. I love you. ಅವನ ಕಂಗಳು ಅರಳಿದವು. ಈಗ ಸಾಕು. ಅವಳ ಕೋಪವಲ್ಲದ ಕೋಪ ಹಾಗೆಯೇ ಮುಂದುವರೆದಿತ್ತು.
ಓಕೆ ಓಕೆ, ನಾನು ಇನ್ನೆರಡು ದಿನಗಳಲ್ಲಿ ಇಲ್ಲಿನ ಕೆಲಸ ಎಲ್ಲ ಮುಗಿಸಿ ಆದಷ್ಟು ಬರೋಕ್ಕೆ ಟ್ರೈ ಮಾಡ್ತೀನಿ. ನಾನು ಬಂದ ಮೇಲೆ ಇಬ್ಬರು ಹೊರಗೋಗೋಣ, ಕಣ್ಣು ಮಿಟುಕಿಸಿದ. ಆಯಿತು, ಮುಖ ಸಪ್ಪಗೆ ಮಾಡಿದಳು. ಸರಿ, ನೀನು ಹಾಗೆ ಮಲ್ಕೋ, ನಾನು ಕೂಡ ನಿದ್ರೆ ಮಾಡ್ತೀನಿ ಎಂದವನು ಫೋನ್ಗೆ ಆಸರೆಯಾಗಿ ಪಿಲ್ಲೋ ಒಂದನ್ನು ಇಟ್ಟು ಹಾಗೆಯೇ ಮಲಗಿದನು. ಶೀತಲ್ ಕೂಡ ಅವನನ್ನೇ ಅನುಸರಿಸಿದಳು. ಶೀತಲ್ ಅಶ್ವಿನ್ನ ಕಾಲ್ಗಾಗಿ ಬಹಳ ಕಾಯ್ದಿದ್ದಳು. ಅವಳಿಗೆ ಅವನ ಜೊತೆ ಹೆಚ್ಚು ಮಾತನಾಡಬೇಕು ಎಂಬ ಆಸೆಯಾಗಿತ್ತು. ಆದರೆ ಹಿಂದಿನ ದಿನ ರಾತ್ರಿ ಅವನು ಕಾರು ಕಾರ್ ಡ್ರೈವ್ ಮಾಡಿ ಸುಸ್ತಾಗಿರ್ತಾನೆ, ಅದರ ಜೊತೆಗೆ ಇಲ್ಲಿಗೆ ಬರುವ ಕಾತರಕ್ಕೆ ರೆಸ್ಟ್ ಕೂಡ ಮಾಡಿರಲಾರ ಎಂದು ಎಣಿಸಿ ತನ್ನ ಆಸೆಯನ್ನು ಹಾಗೆ ಅದುಮಿಟ್ಟುಕೊಂಡು ಕೊನೆಯದಾಗಿ ನಗುತ್ತಾ ಅವನೊಟ್ಟಿಗೆ ಮಾತನಾಡಲು ಶುರು ಮಾಡಿದಳು. ಹಾಗೆಯೇ ಮಾತನಾಡುತ್ತಾ ಅಶ್ವಿನ್ ನಿದ್ರೆಗೆ ಜಾರಿದ್ದ. ಅವನನ್ನು ನೋಡಿದ ಶೀತಲ್ ನಗುತ್ತಾ ಕಾಲ್ ಕಟ್ ಮಾಡಿ ಮಗ್ಗಲು ಬದಲಿಸಿದಳು. ಮರುದಿನ ಬೆಳಿಗ್ಗೆ ಅದೇ ಕಾಯುವಿಕೆಯಲ್ಲಿಯೇ ಶೀತಲ್ ಆಫೀಸಿಗೆ ಹೊರಟಿದ್ದಳು. ಮುಂದಿನ ತಿಂಗಳಿನಿಂದ ಕನ್ಸ್ಟ್ರಕ್ಷನ್ ಕೆಲಸ ಶುರುವಾಗುತ್ತಿತ್ತು. ಈಗ ಆಫೀಸಿನಲ್ಲಿ ಅಷ್ಟೇನೂ ಕೆಲಸವಿರಲಿಲ್ಲ. ಈ ಸಮಯವನ್ನೇ ತಮ್ಮ ಫ್ಯಾಮಿಲಿ ಜೊತೆ ಕಳೆಯುವ ಸಲುವಾಗಿ ಬಹುತೇಕ ಎಂಪ್ಲಾಯೀಸ್ ರಜಾ ಹಾಕಿಕೊಳ್ಳುತ್ತಿದ್ದರು. ಆದ ಕಾರಣ ಕೆಲವೊಂದಿಷ್ಟು ಜನ ಮಾತ್ರ ಕೆಲಸದಲ್ಲಿ ತೊಡಗಿಕೊಂಡಿದ್ದರು. ಊಟದ ನಂತರ ಶೀತಲ್ ತನ್ನ ಕ್ಯಾಬಿನ್ನಲ್ಲಿ ಕುಳಿತು ಕೆಲವು ಫೈಲ್ಸ್ಗಳನ್ನು ಜೋಡಿಸುತ್ತಿದ್ದಳು. ಅಕಸ್ಮಾತ್ತಾಗಿ ಭಾವನಾ ಡೋರ್ ನಾಕ್ ಮಾಡಿ ಒಳಗೆ ಬಂದಾಗ ಅವಳ ಹಿಂದೆ ಸುಮಂಗಲ ಕೂಡ ಬಂದರು. ಶೀತಲ್ ಸುಮಂಗಲರನ್ನು ನೋಡಿರಲಿಲ್ಲ. ಹಾಗಾಗಿ ಭಾವನಾಗೆ ಕೈ ಕುಲುಕಿದವಳು ಅವರನ್ನು ನಮಸ್ಕರಿಸಿ ಸ್ವಾಗತಿಸಿದಳು. ಶೀತಲ್, ಇವರು ನನ್ನತ್ತೆ, ಭಾವನಾ ಅವರನ್ನು ಪರಿಚಯಿಸಿದಳು. ಶೀತಲ್ ಎನ್ನುವ ಹೆಸರನ್ನು ಕೇಳುತ್ತಿದ್ದಂತೆಯೇ ಸುಮಂಗಲ ಮುಖ ಗಡುಸಾಯಿತು. ಅವರ ಕಣ್ಣುಗಳಲ್ಲಿ ಕೋಪ ಮಿಶ್ರಿತ ಅಸಹನೆ ತುಂಬಿಕೊಂಡಿತು. ತನ್ನ ಮಗನ್ ತಲೆ ಕೆಡಿಸಿರೋಳು ಇವಳೇ ಎಂದು ಬೈದುಕೊಂಡರು ಮನದಲ್ಲೇ. ಅತ್ತೆ ಎಂಬ ಪದ ಕೇಳಿ ಶೀತಲ್ ಮುಖ ಒಂದು ಕ್ಷಣ ಖಿನ್ನವಾಯಿತು. ಆದರೆ ಅದು ಜಾಸ್ತಿ ಸಮಯ ಉಳಿಯಲಿಲ್ಲ. ತಕ್ಷಣ ಮುಖದ ತುಂಬ ನಗು ತಂದುಕೊಂಡು, ಹೌದಾ, ಹಲೋ ಆಂಟಿ, ಕಾಫಿ ಅಥವಾ ಟೀ ಯಾವ್ದು ತಗೊಳ್ತೀರಾ? ಸೌಮ್ಯವಾಗಿ ಕೇಳಿದಳು. ಸುಮಂಗಲ ತೀಕ್ಷ್ಣವಾಗಿ ಅವಳನ್ನು ದಿಟ್ಟಿಸಿ ನೋಡುತ್ತಾ, ಏನೂ ಬೇಡ ಎಂದರು. ಆದರೆ ಭಾವನಾ ನಗುತ್ತಾ, ನನಗ್ ಬೇಕು ಎಂದಳು. ಶೀತಲ್ ಸುಮಂಗಲಾರ ಮುಖದ ಬದಲಾವಣೆಯನ್ನು ಗಮನಿಸಿದ್ದಳು. ಅವರಿಗೆ ತನ್ನ ಮೇಲೆ ಕೋಪ ಬಂದಿದೆ ಎನ್ನುವುದು ಅವಳಿಗೆ ಅವರ ಕಣ್ಣುಗಳಿಂದ ತಿಳಿದು ಹೋಯಿತು. ಯಾಕೋ ಅಲ್ಲಿ ಕೂರಲು ತುಸು ಭಯವಾಯಿತು. ಭಾವನಾ ಟೀ ಕೇಳಿದ್ದರಿಂದ ಅವಳು ಅಲ್ಲಿಂದ ಎದ್ದು ಹೊರನಡೆದಳು.
ಇವಳು ನಿನ್ ಫ್ರೆಂಡ್ ಅಲ್ವಾ? ಅವಳು ಹೊರಗೆ ಹೋದ ತಕ್ಷಣ ಸುಮಂಗಲ ಭಾವನಾಳನ್ನು ಕೇಳಿದರು. ಹೌದು, ಆದ್ರೆ ಅಷ್ಟು ಕ್ಲೋಸ್ ಇಲ್ಲ. ಒಂದೇ ಕಾಲೇಜಲ್ಲಿ ಓದಿದ್ದು, ಆದ್ರೆ ನಾವು ಹೆಚ್ಚು ಮಾತಾಡ್ತಾನೆ ಇರಲಿಲ್ಲ. ನಾನಿಲ್ಲಿಗೆ ಬಂದಾಗ ಇವಳು ಪರಿಚಯ ಆಯಿತು, ಈಗ ಸ್ವಲ್ಪ ಕ್ಲೋಸ್ ಆಗಿದ್ದೀವಿ ಎಂದಳು ಭಾವನಾ. ಟೀ ಹೇಳಿ ಬಂದ ಶೀತಲ್ ಮತ್ತೆ ತನ್ನ ಕುರ್ಚಿಯಲ್ಲಿ ಕುಳಿತಳು. ಅವರಿಬ್ಬರ ಆಗಮನ ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದರಿಂದ ಹೇಗೆ ಪ್ರತಿಕ್ರಿಯಿಸಬೇಕು ಗೊತ್ತಾಗಲಿಲ್ಲ ಅವಳಿಗೆ. ಜೊತೆಗೆ ಸುಮಂಗಲಾರ ಕೋಪ ಅವಳಿಗೆ ತುಸು ನಡುಕ ಹುಟ್ಟಿಸಿತ್ತು. ಶೀತಲ್, ನೀನು ನಮಗೆ ಒಮ್ಮೆ ಫ್ಲ್ಯಾಟ್ ತೋರಿಸ್ತೀಯಾ? ಭಾವನಾ ಮುಂದಕ್ಕೆ ಬಾಗಿ ಕುಳಿತು ಕೇಳಿದಳು. ಆ, ಇವತ್ತು ಕ್ಲೋಸಿಂಗ್ ವರ್ಕ್ ನಡೀತಿದೆ, ನೀವೀಗ ಅದನ್ನ ನೋಡೋಕೆ ಸ್ವಲ್ಪ ಕಷ್ಟ ಆಗಬಹುದು ತಡವರಿಸುತ್ತಾ ನುಡಿದಳು. ಓಕೆ, ನೋ ಪ್ರಾಬ್ಲಮ್, ನಾನು ಸ್ವಲ್ಪ ದಿನ ಬಿಟ್ಟು ಬರ್ತೀವಿ, ಆಗ ಅಶ್ವಿನ್ ಕೂಡ ನಮ್ಮ ಜೊತೆ ಬರ್ತಾನೆ ಎಂದಳು ಭಾವನಾ. ಭಾವನಾ ಬಾಯಿಂದ ಅಶ್ವಿನ್ ಹೆಸರು ಕೇಳುತ್ತಿದ್ದಂತೆ ಶೀತಲ್ಗೆ ಯಾಕೋ ಹೃದಯವನ್ನು ಯಾರೋ ಬಿಗಿಯಾಗಿ ಹಿಂಡಿದ ಹಾಗಾಗಿತ್ತು. ಆದರೆ ಮುಖಭಾವದಲ್ಲಿ ಅದನ್ನು ತೋರಗೊಡದೆ ನಗುತ್ತಲೇ ಓಕೆ ಎಂದಳು. ಸುಮಂಗಲ ಶೀತಲ್ ಕಡೆಗೆ ದುರುಗುಟ್ಟಿ ನೋಡುತ್ತಾ, ನೀವಿಬ್ರು ಯಾವಾಗಲೂ ಒಟ್ಟಿಗೆ ಬರ್ತೀರಾ ಅಥವಾ ಅಶ್ವಿನ್ ಒಬ್ನೇ ಬರ್ತಾನಾ ಇಲ್ಲಿಗೆ ಎಂದರು ಭಾವನಾಳನ್ನು ಉದ್ದೇಶಿಸಿ. ಸುಮಂಗಲಾರ ತೀಕ್ಷ್ಣವಾದ ಪ್ರಶ್ನೆಗೆ ಹೆದರಿದ ಭಾವನಾ ಒಮ್ಮೆ ಶೀತಲ್ ಕಡೆ ನೋಡಿದಳು. ನಾವಿಬ್ರು ಒಟ್ಟಿಗೆ ಬರ್ತೀವಿ, ಒಮ್ಮೊಮ್ಮೆ ಒಬ್ರು ಒಬ್ಬೊಬ್ರೇ ಬಂದಿದ್ದೂ ಇದೆ ಎಂದಳು ತುಸು ಹೆದರಿ. ಆ ನಂತರ ಏನನ್ನೂ ಮಾತನಾಡಲಿಲ್ಲ. ಮಾತಿಗೆ ಬ್ರೇಕ್ ಅನ್ನುವಂತೆ ಆ ಸಮಯಕ್ಕೆ ಸರಿಯಾಗಿ ಟೀ ಕೂಡ ಬಂದಿತ್ತು. ಸುಮಂಗಲ ಬೇಡ ಅಂದರೂ ಅವರಿಗೂ ತರಿಸಿದ್ದಳು ಶೀತಲ್. ನಡುಗುವ ಕೈಗಳಿಂದಲೇ ಇಬ್ಬರಿಗೂ ಸರ್ವ್ ಮಾಡಿದವಳು ತಾನೊಂದು ಕಪ್ ತೆಗೆದುಕೊಂಡಳು. ಸುಮಂಗಲಾರ ತೀಕ್ಷ್ಣ ನೋಟ ಶೀತಲ್ ಮೇಲೆಯೇ ನೆಟ್ಟಿದ್ದವು. ಕಪ್ ಖಾಲಿ ಮಾಡಿದ ಭಾವನಾ ಎದ್ದು ನಿಲ್ಲುತ್ತಾ, ಓಕೆ ಶೀತಲ್, ನಾವು ಮತ್ತೊಮ್ಮೆ ಬರ್ತೀವಿ ಎಂದು ನಕ್ಕು ಮತ್ತೊಮ್ಮೆ ಅವಳ ಕೈ ಕುಲುಕಿದಳು. ಎದ್ದು ನಿಂತ ಸುಮಂಗಲ ಮತ್ತೊಮ್ಮೆ ಶೀತಲಾಳನ್ನೇ ದೀರ್ಘವಾಗಿ ನೋಡಿದರು. ತಲೆಬಾಗಿಸಿ ನಿಂತಿದ್ದ ಅವಳು ಭಾವನಾ ಬಾಯಿ ಎಂದಾಗ ಮುಗುಳು ನಗುತ್ತಾ ಕೈಯಾಡಿಸಿದಳು. ಕೆಲವು ನಿಮಿಷಗಳಲ್ಲಿ ಇಬ್ಬರೂ ಹೊರಗೋದರು. ಜೋರಾಗಿ ಬಡಿದುಕೊಳ್ಳುತ್ತಿದ್ದ ಎದೆಯ ಮೇಲೆ ಕೈಯಿಟ್ಟ ಶೀತಲ್ ದೀರ್ಘವಾದ ಉಸಿರನ್ನು ತಂದುಕೊಂಡು ಹಾಗೆ ನಿಧಾನವಾಗಿ ಕುಳಿತುಕೊಂಡು ತನ್ನ ಮುಂದೆ ಇದ್ದ ನೀರಿನ ಬಾಟಲಿಯಲ್ಲಿ ಇದ್ದ ಅಷ್ಟು ನೀರನ್ನು ಖಾಲಿ ಮಾಡಿದ್ದಳು. ಸುಮಂಗಲ ಶೀತಲಾಳನ್ನೇ ನೋಡುತ್ತಿದ್ದರೆ ಅವಳಿಗೆ ಒಳಗೊಳಗೆ ನಡುಕ ಶುರುವಾಗಿತ್ತು. ನೆನೆದವಳಿಗೆ ಈಗಲೂ ಕ್ಷಣ ಬೆವರಿದ ಹಾಗಾಯಿತು. ಅಶ್ವಿನ್ಗೆ ಕಾಲ್ ಮಾಡಬೇಕು ಎಂದುಕೊಂಡು ಫೋನ್ನತ್ತ ಕೈ ಚಾಚಿದಳು. ಆದರೆ ಮುಂದಿನ ಕ್ಷಣ ಅವನು ಅಷ್ಟು ದೂರದಲ್ಲಿದ್ದಾನೆ, ಸುಮ್ಮನೆ ಅವನಿಗೆ ತೊಂದರೆ ಕೊಡೋದು ಬೇಡ ಅನಿಸಿ ಸುಮ್ಮನಾದಳು. ಯಾಕೋ ತಲೆ ಸಿಡಿಯಲು ಶುರುವಾಗಿತ್ತು ಅವಳಿಗೆ.
ಕೇವಲ ಮೂವತ್ತು ನಿಮಿಷಗಳು ಕಳೆದಿದ್ದವು ಅಷ್ಟೆ. ಕ್ಲೋಸ್ ಆಗಿದ್ದ ಶೀತಲ್ ಕ್ಯಾಬಿನ್ನ ಡೋರ್ ದಡಾರನೆ ಓಪನ್ ಆಗಿತ್ತು. ಶೀತಲ್ ಬೆಚ್ಚಿದವಳಂತೆ ಅತ್ತ ನೋಡಿದವಳು ಡೋರಲ್ಲಿ ನಿಂತಿದ್ದ ವ್ಯಕ್ತಿಯನ್ನು ನೋಡಿ ಅವಳಿಗೆ ಅರಿವಿಲ್ಲದೆ ಎದ್ದು ನಿಂತಳು. ಸುಮಂಗಲ ಕಣ್ಣಲ್ಲಿ ಕೋಪವಿತ್ತು. ಕೂತ್ಕೋ, ಅವಳನ್ನೇ ದುರುಗುಟ್ಟಿ ನೋಡುತ್ತಾ ಹೇಳಿದರು. ಅವರ ಮಾತಿಗೆ ಶೀತಲ್ ಕೀ ಕೊಟ್ಟ ಗೊಂಬೆಯಂತೆ ಮತ್ತೆ ಕುಳಿತಳು. ನೀನೇನಾ ಆ ಬಡ ಅನಾಥ ಹುಡುಗಿ? ಸುಮಂಗಲ ಕಣ್ಣಲ್ಲಿ ರೋಷ ಎದ್ದು ಕಾಣುತ್ತಿತ್ತು. ಅವರ ಮಾತನ್ನು ಕೇಳಿದ ಶೀತಲ್ ಮುಖ ಬಿಳುಚಿಕೊಂಡಿತು. ಯಾಕೋ ಅವಳ ಹೃದಯ ಅವರ ಕಠೋರ ಮಾತುಗಳನ್ನು ಸಹಿಸುವ ಶಕ್ತಿ ಇಲ್ಲದೆ ಚುಳ್ಳೆಂದಿತ್ತು. ನಿನಗೆ ಹೆತ್ತೋರಿಲ್ಲ ಅಂತ ಕೇಳ್ಪಟ್ಟೆ. ಹೇಗೋ ಅನಾಥೆ, ಜೊತೆಗೆ ತಿನ್ನೋಕ್ಕೂ ಗತಿ ಇಲ್ದೋಳು. ನನ್ನ ಮಗನ್ನ ಬುಟ್ಟಿಗೆ ಹಾಕೊಂಡು ಆರಾಮಾಗಿ ಸೆಟ್ಲಾಗ್ಬೇಕನ್ಕೊಂಡಿದ್ಯಾ? ಮಾತಲ್ಲೇ ಗುಂಡು ಹಾರಿಸಿದರು ಶೀತಲ್ ಮೇಲೆ. ಅವರ ಮಾತನ್ನು ಕೇಳಿದ ಶೀತಲ್ ಕಂಗಳು ತುಂಬಿದವು. ಆಂಟಿ ಏನನ್ನೋ ಹೇಳಲು ಹೋದವಳ ಮುಂದಕ್ಕೆ ಕೈಯಡ್ಡ ಹಿಡಿದು, ಇನ್ನೂ ನನ್ನ ಮಾತು ಮುಗ್ದಿಲ್ಲ ಗಡುಸಾಗಿ ಹೇಳಿದರು.